ನೋಡಿ, ನಾನು ಮೊನ್ನೆಲೇ ಹೇಳಿದೆ ಈ ವಿಚಾರ ನಾನು ಚರ್ಚೆ ಮಾಡಲ್ಲ ಅಂತ. ಯಾಕೆ ಅಂದರೆ ವಾಟ್ಸಪ್ಪು ಇವೆಲ್ಲ ನೋಡಿದಾಗ ಜೈ ಜನತಾದಳ, ಜೈ ಕುಮಾರಣ್ಣ, ಜೈ ರೇವಣ್ಣ, ಜೈ ಪ್ರಜ್ವಲ್ ಅಂತ ಹೇಳೋವಂಥ ವಿಚಾರನ ನಾವು ನೋಡಿದಾಗ ನಾವು ಏನು ಮಾತಾಡ್ಲಿಕ್ಕೆ ಸಾಧ್ಯನಾ? ಅದರಿಂದ ಆ ವಿಚಾರ ನನಗಂತೂ ಅದ್ರ ಬಗ್ಗೆ ಮಾತಾಡಬೇಕು, ಅವರ ಇದಕ್ಕೆ ರಿಯಾಕ್ಷನ್ ಕೊಡಬೇಕು ಅಂತೇಳಿ ಅನಿಸಲ್ಲ. ಮತ್ತು ಅತ್ಯಂತ ಸಮಾಜದ ಒಂದು ತಲೆ ಬಗ್ಸುವಂಥ ವಿಚಾರ ಅಂತೇಳಿ ಎಲ್ಲರೂ ಹೇಳ್ತಾರೆ. ಅದನ್ನು ಡೈವರ್ಟ್ ಮಾಡಲಿಕ್ಕೆ ಏನೇನು ಬೇಕೋ ಅವರೆಲ್ಲ ಮಾತಾಡ್ತಾರೆ. ಅದನ್ನು ಎಲ್ಲವೂ ಥರದ್ದು ನಡೆದಿದೆ. ಬಟ್ ಶಿಕ್ಷಕರ ಕ್ಷೇತ್ರದಲ್ಲಿ ಮಹಿಳೆಯರು ಹೆಚ್ಚಿದ್ದಾರೆ. ಮಹಿಳೆಯರಿಗೆ ಅಷ್ಟೇ ಅಲ್ಲ ಇದು ಗೌರವ, ಪುರುಷರಿಗೂ ಅಷ್ಟೇ ಸರಿಸಮಾನವಾದಂಥ ಮೇಲೆ ಎಫೆಕ್ಟ್ ಆಗುತ್ತೆ. ಈಗ ತನ್ನ ಕುಟುಂಬದ ವ್ಯವಸ್ಥೆಯಲ್ಲಿ ಯಾವುದೋ ರೀತಿಯಲ್ಲಿ ಪ್ರಭಾವ ಬೀರಿ ಒಂದು ಹೆಣ್ಣುಮಗಳನ್ನ ಈ ಪರಿಸ್ಥಿತಿಗೆ ತಂದರೆ ಇಡೀ ಕುಟುಂಬ ಅಲ್ಲ, ಇಡೀ ಸರೌಂಡಿಂಗ್ಸ್ ಇರ್ಬೋದು, ಸಂಬಂಧ ಇರ್ಬೋದು, ಅನೇಕರ ಮೇಲೆ ಅದ್ರ ಪರಿಣಾಮ ಬೀರುತ್ತೆ. ಅದರ ವಿಚಾರವನ್ನು ಕೋರ್ಟ್ ಇದೆ, SIT ಇದೆ, ನಾಳೆ ಏನೋ ಬರ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಬೇಲ್ಗೆ ಹಾಕಿದ್ದಾರೆ, ಬೇಲು ಚರ್ಚೆ ಆಗಿದೆ, ನಾಳೆ ಕಾಯ್ದಿರಿಸಿದ್ದಾರೆ. ಅದೆಲ್ಲ ಅದೇನು ಕಾನೂನುಬದ್ಧವಾಗಿದೆ ಅದು ನೋಡ್ತಾರೆ.